Good afternoon friends. ಬೆಳಗ್ಗೆ ಹೇಳಿದ ಹಾಗೆ ಈಗಲೂ ಕೂಡ verbs in english ಅನ್ನು ಹೇಳ್ತಾ ಇದ್ದೀನಿ. ಅವುಗಳಲ್ಲಿ ಅವುಗಳ ಅರ್ಥ ಏನಪ್ಪ ಅಂದರೆ ಇಂಗ್ಲೀಷ್ನಲ್ಲಿ ಕ್ರಿಯಾಪದಗಳು ಅಂದರೆ ನಾವು ಸಾಮಾನ್ಯವಾಗಿ ಉಪಯೋಗಿಸುವ ಕ್ರಿಯಾಪದಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರೆಸೆಂಟ್ ಟೆನ್ಸಲ್ಲಿ ಆಸ್ಕ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಆಸ್ಕ್ ಆಸ್ಕ್ಡ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಆಸ್ಕ್ಡ್ ಅಂತ ಆಗುತ್ತೆ, ಅಂದರೆ ಕೇಳುವುದು ಅಂತ ಅರ್ಥ ಆಗ್ತದೆ. ಮತ್ತು ಟೆಲ್ ಅನ್ನೋದು ಹೇಳುವುದು, ಟೋಲ್ಡು ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಕೂಡ ಟೋಲ್ಡ್ ಅನ್ಬೇಕಾಗುತ್ತೆ. ನಂತರ talk present tense, talked past tense, talked ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ, ಅರ್ಥ ಮಾತನಾಡುವುದು ಅಂತ ಆಗುತ್ತೆ. ನಂತರ ಇಡುವುದು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಕೀಪ್ ಅನ್ಬೇಕು. ಕೆಪ್ಟ್ ಅನ್ನೋದು ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಕೆಪ್ಟ್ ಅಂತ ಆಗುತ್ತೆ, ಸೇಮ್ ಆಗುತ್ತೆ. ನಂತರ ಬಿಡುವುದು, ಏನಾದರೂ ಸ್ಕೂಲು ಕಾಲೇಜು ಬಿಡಬೇಕಾದ್ರೆ, ಏನಾದರೂ ನೀವು ರಜೆ ಮಾಡಬೇಕಾದ್ರೆ ನೀವು ಹೇಳ್ಬೋದು ಲೀವ್ ಅನ್ಬೇಕು ಪ್ರೆಸೆಂಟ್ ಟೆನ್ಸಲ್ಲಿ. ಲೆಫ್ಟ್ ಅನ್ನೋದು ಪಾಸ್ಟ್ ಟೆನ್ಸಲ್ಲಿ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಲೆಫ್ಟ್ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಏಕೆಂದರೆ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಪೂರ್ತಿಯಾಗಿ ನೋಡಿ. ಕೊನೆಯ word is thank you very much.